Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದರಲ್ಲಿ ಬಹಳ ಮುಖ್ಯವಾದ ಮಾಹಿತಿಯನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ಗೃಹಲಕ್ಷ್ಮಿಯರಿಗೆ ಒಂದು ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ಮುಂದೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗೋದಿಲ್ಲ. ಇದರಲ್ಲಿ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗುವಂಥದ್ದು. ನೀವು ನೋಡ್ತಾ ಇರ್ಬೋದು, ತುಂಬಾ ಜನ ಇಷ್ಟರೊಳಗೆ ಗೃಹಲಕ್ಷ್ಮಿ ಯೋಜನೆಯ ಕೋಟ್ಯಾಂತರ ಜನ ಮಹಿಳೆಯರು ಹಣವನ್ನ ಪಡ್ಕೊಂತಾ ಇದ್ದೀರಾ. ಈಗಾಗಲೇ ಇಪ್ಪತ್ತ್ ಮೂರನೇ ಕಂತಿನ ಹಣವೂ ಕೂಡ ಬಿಡುಗಡೆ ಆಗಿದೆ, ಖಾತೆಗಳಿಗೆ ಜಮಾ ಕೂಡ ಆಗಿದೆ. ಆದ್ರೆ ಇನ್ ಮುಂದೆ ಅಂದ್ರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬರ್ಬೇಕಾದ್ರೆ ಎಲ್ಲರಿಗೂ ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮಾ ಆಗೋದಿಲ್ಲ. ಸಾಕಷ್ಟು ರೂಲ್ಸ್ ಎಂದು ರೆಗ್ಯುಲೇಷನ್ಗಳನ್ನ ಕೂಡ ಜಾರಿಗೆ ತರ್ತಾ ಇದೆ. ಇಪ್ಪತ್ನಾಲ್ಕನೇ ಕಂತಿನಲ್ಲಿ ತುಂಬಾ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಈ ಕಂಡೀಷನ್ಗಳು ಅಪ್ಲೈ ಆಗ್ಬೋದು. ದಯವಿಟ್ಟು ವಿಡಿಯೋಗಳನ್ನ ನೋಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಬಹಳ ಮುಖ್ಯವಾದ ಮಾಹಿತಿ. ತುಂಬಾ ಜನ ಅನ್ಕೊಂತಾ ಇರ್ತೀರಾ, ಈ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಸಿಗತ್ತೆ, ನಮ್ಗೆ ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಖರ್ಚುಗಳಿಗೆ ಸಹಾಯ ಆಗತ್ತೆ ಅಂತ. ತುಂಬಾ ಜನ ಇದನ್ನ ಒಂದು ಪೋಟ್ರೆ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಜಾಸ್ತಿ ಜನ ಹೇಳ್ತಾ ಇರೋದೇ ಮೆಡಿಸಿನ್ ಖರ್ಚುಗಳಿಗೆ ಆಗತ್ತೆ ಅಂತ ಹೇಳಿ. ಇದರಲ್ಲಿ ಸಾಕಷ್ಟು ಜನ ಅನಿವಾರ್ಯದಿಂದ ಇರುವವರಿಗೆ ಕೂಡ ಸಹಾಯ ಆಗ್ತಾ ಇದೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆದ್ರೆ ಇನ್ನು ಕೆಲವರಿಗೆ ತಿಂಗಳಿಗೆ ಎರಡ್ ಲಕ್ಷನೋ ಮೂರ್ ಲಕ್ಷ ಸಂಪಾದನೆ ಮಾಡುವಂತವ್ರಿಗೆ, ಹಾಗೇನೆ ಸಾಕಷ್ಟು ಬಿಸ್ನೆಸ್ಗಳನ್ನ ಮಾಡುವಂತವ್ರಿಗೂ ಕೂಡ ಇದರಿಂದ ಉಪಯೋಗ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಂದ್ ಲಕ್ಷ ಎರಡ್ ಲಕ್ಷ ಪಡೆಯೋರಿಗೆ ಎರಡ್ ಸಾವಿರ ರೂಪಾಯಿ ಅನ್ನೋದು ಬಹಳ ಮುಖ್ಯವಾಗದೆ ಇದ್ರೂ ಕೂಡ ಇಲ್ಲಿ ತಿಂಗಳಿಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಮೂವತ್ ಸಾವಿರ ದುಡಿಯುವಂತವ್ರಿಗೆ ಡೆಫಿನೆಟ್ಲಿ ಆಗಿ ಎರಡ್ ಸಾವಿರ ರೂಪಾಯಿ ಅನ್ನೋದು ವೆರಿ ಬಿಗ್ ಅಮೌಂಟ್ ಅಂತ ನಾನ್ ಹೇಳ್ತೀನಿ. ಆದ್ರೆ ಇಲ್ಲಿ ಸಾಕಷ್ಟು ಕಂಡೀಷನ್ಗಳನ್ನ ಸರ್ಕಾರ ತರ್ತಾ ಇದೆ. ಯಾವ್ದ್ಯಾವ್ದು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಗೋದಿಲ್ಲ. ಆಮೇಲೆ ನೀವು ನೀವು ಹೇಳಲೇ ಇಲ್ಲ ಮೇಡಮ್, ಅಥವಾ ನೀವು ಸರಿಯಾಗಿ ಹೇಳಿಲ್ಲ, ಅರ್ಧಂಬರ್ಧ ಇನ್ಫಾರ್ಮೇಶನ್ ಹೇಳಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಕಮೆಂಟ್ ಮಾಡಬೇಡಿ. ಸೊ ಹಾಗಾಗಿ ನಾನು ನಿಮ್ಗೆ ಫಸ್ಟಿಗೆ ಹೇಳ್ತಾ ಇರೋಂಥದ್ದು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಅನ್ನೋದು ವೆರಿ ಬಿಗ್ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಈ ಪ್ರಾಜೆಕ್ಟ್ ಅಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಬರ್ತಾ ಇದೆ, ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಬರ್ತಾ ಇಲ್ಲ. ಆದ್ರೆ ಹಣವನ್ನ ಪಡಿತಾ ಇರೋರೇ ತುಂಬಾ ಜನ ಅಂತಾನೆ ಹೇಳ್ಬೋದು. ಈ ಗೃಹಲಕ್ಷ್ಮಿ ಅನ್ನೋ ತರ ಯೋಜನೆ ಅಡಿಯಲ್ಲಿ ಈಗ ನೋಡ್ಬೋದು, ಫ್ರೀ ಬಸ್ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಸಾಕಷ್ಟು ಯೋಜನೆಗಳು ಕೂಡ ಒಬ್ಬ ಇನ್ಕ್ಲೂಡಿಂಗ್ ಆಗಿದೆ. ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ಫ್ರೀ ಬಸ್ಸಿಗೆ ಜೊತೆಗೆ ಈ ಉಚಿತ ಬಸ್ ಪ್ರಯಾಣಕ್ಕೆ ಸಾಕಷ್ಟು ಹಣಗಳು ಖರ್ಚಾಗ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಹಣವನ್ನ ಪಡಿತಾ ಇರೋರಿಗೆ ಒಂದು ಕಡೆ ಖುಷಿ ಆದ್ರೆ, ಬೇರೆ ಬೇರೆ ಯೋಜನೆಗಳಿಗೆ ಹಣ ಸಾಕಾಗ್ತಾ ಇಲ್ಲ ಅನ್ನೋದು ಸಾಕಷ್ಟು ಶಾಸಕರ ಒಂದು ಅಭಿಪ್ರಾಯ ಅಂತಾನೆ ಹೇಳ್ಬೋದು.
ಇದ್ರ ಬಗ್ಗೆ ಸಾಕಷ್ಟ ಟೀಕೆ ಟಿಪ್ಪಣಿಗಳು ಈಗ ಆಲ್ರೆಡಿ ವಿರೋಧ ಪಕ್ಷ ನಾಯಕರು ಮಾಡಿದ್ರು, ಸಾಕಷ್ಟು ಸರಿ ಮಾಡಿದ್ದಾರೆ. ಆದ್ರೂ ಕೂಡ ನಮ್ಮ ಸರ್ಕಾರ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಈ ಯೋಜನೆಗಳನ್ನ ಬಿಡುವಂತಿಲ್ಲ ಅಂತ ಹೇಳಿ ಅವರು ಮಾತು ಕೊಟ್ಟ ಹಾಗೆ ಯೋಜನೆಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಕೂಡ ಆಗ್ತಾ ಇದೆ. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೆಲವೊಂದಿಷ್ಟು ಕಡೆಯಲ್ಲಿ ಇನ್ನೂ ಕೂಡ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅಂದ್ರೆ ನಿಮ್ಗೆ ಹಣ ಬರದೇ ಇಲ್ವಾ ಅಂದ್ರೆ ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ. ಆದ್ರೆ ಸರ್ಕಾರ ಇಪ್ಪತ್ನಾಲ್ಕನೇ ಕಂತಿನ ಹಣದಿಂದ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ತರ್ತಾ ಇದ್ದಾರೆ. ನಿನ್ನೆ ನಡೆದಿರುವಂತಹ ಶಾಸಕಾಂಗ ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಗಳು ಕೂಡ ನಡೆದಿದೆ. ಆ ಚರ್ಚೆಗಳಲ್ಲಿ ಸಾಕಷ್ಟು ಜನ ಕಾಂಗ್ರೆಸ್ಸಿನ ಸಚಿವರೇ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಈ ಮಾತುಗಳನ್ನ ಸರ್ಕಾರ ಈಗಾಗ್ಲೇ ಗಣನೆಗೆ ತಗೊಂತಾ ಇದೆ. ಏನಂತ ಅನ್ನೋದಾದ್ರೆ, ನಾವು ಇಲ್ಲಿ ಫ್ರೀ ಕೊಡ್ತೀವಿ ಅಲ್ಲಿ ಫ್ರೀ ಕೊಡ್ತೀವಿ ಅನ್ನೋದ್ರ ಬಗ್ಗೆ ನಾವು ಇದೇ ತರ ಫ್ರೀ ಫ್ರೀ ಅಂತ ಕೊಡ್ತಾ ಹೋದ್ರೆ ಮುಂಬರುವಂತ ಎಲೆಕ್ಷನ್ಗಳಲ್ಲಿ ನಾವು ಮತ್ತೆ ಸರ್ಕಾರಕ್ಕೆ ನಾವು ಕಾಂಗ್ರೆಸ್ ಸರ್ಕಾರ ಬರೋದಿಲ್ಲ ಅನ್ನೋದನ್ನ ಒಂದು ಎಕ್ಸಾಂಪಲ್ ಆಗಿ ಹೇಳಿದ್ದಾರೆ. ಈಗ ನೋಡ್ಬೋದು, ಉಚಿತ ಬಸ್ ಪ್ರಯಾಣ ಫ್ರೀ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಫ್ರೀ, ಕರೆಂಟ್ ಫ್ರೀ, ಯುವ ನಿಧಿ ಯೋಜನೆ ಫ್ರೀ, ಈ ತರ ಸಾಕಷ್ಟು ಯೋಜನೆಗಳಿಂದ ಹಣ ಪಡ್ತಾ ಇದೆ. ಈ ಹಣ ಕೊಡ್ಲಿಕ್ಕೂ ಕೂಡ ಸಾಕಷ್ಟು ಸಂಘಗಳಾಗಿರ್ಬೋದು ಅಥವಾ ಬೇರೆ ಯೋಜನೆಗಳಿಗೆ ಹೊಡೆತ ಬೀಳ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಯೋಜನೆಗಳಿಗೆ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಬೇರೊಂದಿಷ್ಟು ಕೆಲಸಗಳು ಪೆಂಡಿಂಗ್ ಇರ್ಬೋದು, ಅಥವಾ ಈಗ ದಿನಸಿ ಸಾಮಗ್ರಿಗಳ ಬೆಲೆಯನ್ನ ಜಾಸ್ತಿ ಮಾಡ್ಬೋದು, ಅಥವಾ ಬೇರೆ ಬೇರೆ ಆ, ಯೋಜನೆಗಳನ್ನ ಸ್ಟಾಪ್ ಮಾಡಿರ್ಬೋದು. ಹಾಗೆ ನೀವು ನೋಡಿರ್ಬೋದು, ನಿಮ್ಮೂರಲ್ಲಿರುವಂತ ಒಂದು ಎಕ್ಸಾಂಪಲ್ ಆಗಿ ಹೇಳೋದು, ರೋಡ್ಗಳು ಕೂಡ ಹಾಳಾಗಿರುತ್ತೆ. ಈ ತರ ಸಾಕಷ್ಟುಗಳು ಕಾರಣಗಳಿವೆ. ಈ ಕಾರಣಗಳನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ಸಿನ ಸಚಿವರೇ ಹೇಳಿದ್ದಾರೆ, ನಾವು ಇದೇ ರೀತಿಯಾಗಿ ಎಲ್ಲಾ ಕಾಂಗ್ರೆಸ್ಸಿನಲ್ಲಿರುವಂತಹ ಯೋಜನೆಗಳನ್ನೆಲ್ಲ ನಾವು ಫ್ರೀ ಮಾಡ್ತಾ ಹೋದ್ರೆ ಆಗ್ಬೇಕಾಗಿರುವಂತ ಕೆಲಸಗಳು ಇನ್ನೂ ಬೇಜಾನಿದೆ. ಅಂದ್ರೆ ನೀವು ನೋಡ್ಬೋದು, ಎಷ್ಟೋ ಕೆಲಸಗಳು ಇನ್ನೂ ಕಾಂಗ್ರೆಸ್ ಸರ್ಕಾರದಿಂದ ಅಂತ ನಾವ್ ಹೇಳ್ಬೋದು. ಪೆಂಡಿಂಗ್ ಇರುವಂತದ್ದು ಎಷ್ಟೋ ಇದೆ. ಇಲ್ಲಿ ನಾವು ಫ್ರೀ ಅನ್ನೋದನ್ನ ಒಂದನ್ನೇ ನೋಡಕ್ ಹೋಗಕ್ಕಾಗಲ್ಲ, ಬೇರೆ ಬೇರೆ ಕೆಲಸ ಕಾರ್ಯಗಳು ಆಗ್ಬೇಕಾಗಿರುತ್ತೆ. ಎಷ್ಟೋ ಜನಕ್ಕೆ ಹೆಲ್ಪ್ಫುಲ್ ಆಗುವಂತ ಕೆಲಸಗಳು ಬೇಜಾನಿದೆ. ಇದಕ್ಕೆ ಮಾಡಕ್ ಹೋಗಿ ಇಲ್ಲಿ ಹಣವನ್ನ ಖರ್ಚು ಮಾಡ, ಅನುದಾನದ ಅಡಿಯಲ್ಲಿ ಹಣವನ್ನ ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ, ಇಲ್ಲಿ ಹಣವನ್ನ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಡೀತಾ ಇದೆ ಅನ್ನೋದು ಸಾಕಷ್ಟು ಕಾಂಗ್ರೆಸ್ ಸಚಿವರ ಒಂದು ಅಭಿಪ್ರಾಯ. ಈ ಅಭಿಪ್ರಾಯದ ಅಡಿಯಲ್ಲಿ ಕೆಲವೊಂದಿಷ್ಟು ಜನ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಯಾರಿಗೆ ಅವಶ್ಯಕತೆ ಇದೆ, ಈಗ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಅವಶ್ಯಕತೆ ಇರೋರಿಗೆ ಹಣವನ್ನ ಬಿಡುಗಡೆ ಮಾಡಿ, ದಯವಿಟ್ಟು ಎಲ್ಲರಿಗೂ ಹಣವನ್ನ ಬಿಡುಗಡೆ ಮಾಡ್ಬೇಡಿ. ಹೇಗೆ ಇದನ್ನ ಗೊತ್ತಾಗತ್ತೆ ಅನ್ನೋದಾದ್ರೆ, ಇಲ್ಲಿ ಒಂದು ಲಕ್ಷ ಸಂಬಳ ತಗೊಳೋರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತ ಇರೋರು ಎಷ್ಟೋ ಜನ ಇದ್ದಾರೆ, ಎರಡ್ ಲಕ್ಷ ಹಣವನ್ನ ಪಡ್ಕೊಂತ ಇರೋರು ಎಷ್ಟೋ ಜನ ಇದ್ದಾರೆ, ಹಾಗೆ ಎಂಟು ಸಾವಿರ ಸಂಬಳವನ್ನ ಪಡ್ಕೊಂತ ಇರೋರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತ ಇರೋರು ಎಷ್ಟೋ ಜನ. ಇದ್ರ ಮಧ್ಯದಲ್ಲಿ ಯಾಕೆ ಈ ರೀತಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದೀರಾ? ಈ ರೀತಿ ಮಾಡ್ಬಕ್ ಹೋಗ್ಬೇಡಿ, ದಯವಿಟ್ಟು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಹಣವನ್ನ ಕೊಡಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಇದನ್ನ ಹೇಗ್ ಚೆಕ್ ಮಾಡ್ತಾರೆ, ಹೇಗ್ ಗೊತ್ತಾಗತ್ತೆ ನೀವು ಆ ಕೆಲಸವನ್ನ ಮಾಡ್ಬೋದಿತ್ತ, ಇದು ಸರಿಯಾಗಿ ಪರಿಶೀಲನೆ ಆಗಿಲ್ಲ ಅಂತ ಸಾಕಷ್ಟು ಜನರ ಸಚಿವರ ಅಭಿಪ್ರಾಯ.
ಹಾಗಾಗಿ ಈಗ ಮತ್ತೆ ರೀಚೆಕ್ನ ಮಾಡ್ತಾರೆ. ಸಾಕಷ್ಟು ಅರ್ಜಿಗಳು, ಲಕ್ಷಾಂತರ ಅರ್ಜಿಗಳೇ ಗೃಹಲಕ್ಷ್ಮಿ ಯೋಜನೆಯಿಂದ ಕ್ಯಾನ್ಸಲ್ ಆಗುತ್ತೆ. ಹೇಗೆ ಅನ್ನೋದಾದ್ರೆ, ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಮ ಸ್ಯಾಲ್ರಿ ಇನ್ಕಮ್ನ ಪ್ರತಿಯೊಂದನ್ನ ಚೆಕ್ ಮಾಡಿ ನಿಮ್ಗೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಸೊ ಸರ್ಕಾರದ ಮಾನದಂಡಗಳಿಗಿಂತ ಹೆಚ್ಚಿನದ ಪ್ರಮಾಣದಲ್ಲಿ ನೀವು ಆದಾಯವನ್ನ ಪಡ್ಕೊಂತ ಇದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆಗೆ ಏನೇನು ಕಂಡೀಷನ್ ಇದೆ ಅದಕ್ಕಿಂತ ಜಾಸ್ತಿ ಇದ್ರೆ ನಿಮ್ಗೆ ಡೆಫಿನೆಟ್ಲಿ ಆಗಿ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಕ್ಯಾನ್ಸಲ್ ಆಗುತ್ತೆ. ಸೊ ಈಗಾಗಲೇ ಮತ್ತೆ ಅದರ ರೀ ಏನು ಅಪ್ಲಿಕೇಶನ್ಗಳನ್ನ ಚೆಕ್ ಮಾಡಲಿಕ್ಕೆ, ಹಾಗೇನೆ ರೀವ್ಯಾಲ್ಯೂಯೇಷನ್ ತರ ಏನ್ ನಾವು ನೋಡ್ತಾ ಇದೀವಿ ಅದನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ನೀವು ಗೌರ್ಮೆಂಟ್ ಕೆಲಸದಲ್ಲಿದ್ದು ಈ ತರ ಬಿಸ್ನೆಸ್ಗಳನ್ನ ಮಾಡಿ ಟ್ಯಾಕ್ಸ್ನ ಪೇಮೆಂಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ನಿಮ್ಗೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಜಾರಿಯಲ್ಲಿ ಬರ್ತಾ ಇದೆ. ಸೊ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಕೂಡ ಸದ್ಯದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದ ಮಾಹಿತಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಅವಶ್ಯಕತೆ ಇರೋರಿಗೆ ಡೆಫಿನೆಟ್ಲಿ ಗೃಹಲಕ್ಷ್ಮಿ ಯೋಜನೆ ಸಿಗ್ಲಿ. ಈ ತರ ಸುಳ್ಳು ಹೇಳಿ ಅಪ್ಲಿಕೇಶನ್ಗಳನ್ನ ಹಾಕಿ ಯಾರೆಲ್ಲ ಹಣ ಪಡ್ಕೊಂತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.